ಸ್ನೇಹಿತರೆ ಗುಡ್ ಈವ್ನಿಂಗ್, ಎಲ್ರಿಗೂ ಕ್ಲಿಯರಾ? ಓಕೆ, ಎಲ್ಲ ಜಾಯ್ನ್ ಆಗಿರಿ, ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ ಸ್ನೇಹಿತರೆ. ಇವತ್ತು ಬಿ ಎಂ ಟಿ ಸಿ ಏನು ಎಕ್ಸಾಮ್ ನಡೆದಿತ್ತಲ್ಲ ಕೆ ಇಂದ, ಅದರ ಕುರಿತಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳದಾವ. ಸೊ ಅದನ್ನ ನಾವಿಲ್ಲಿ ಗಮನಿಸ್ಕೊಳ್ಳೋಣ. ಓಕೆ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಗ ಪ್ರಶ್ನೋತ್ತರಗಳು. ನಿಮ್ಮ ಸ್ನೇಹಿತರು ಇನ್ನೂ ಯಾರು ಜಾಯ್ನ್ ಆಗಿಲ್ಲ ಅವ್ರಿಗೂ ಕೂಡ ಲಿಂಕ್ ಅನ್ನ ಶೇರ್ ಮಾಡ್ರಿ. ಓಕೆ, ಸೊ ಇಂದು ನಡೆದಿರುವಂತಹ ಬಿ ಎಂ ಟಿ ಸಿ ಪ್ರಶ್ನೆ ಪತ್ರಿಕೆಯ ಸಾಮಾನ್ಯ ಕನ್ನಡದ ಪ್ರಶ್ನೋತ್ತರಗಳು. ಯಾರು ಇನ್ನೂ ಏನಪ್ಪಾ ಅಂತಂದ್ರ ಬ್ಯಾಚಸ್ಗೆ ಜಾಯಿನ್ ಆಗಿಲ್ಲ, ಜಾಯಿನ್ ಆಗ್ಬೋದು. ಸೊ ಗ್ರಾಮ ಆಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಏನಿದೆಲ್ಲ, ಸೊ ಇದು one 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 double nine ಇರಬೇಕು, ಚೆಕ್ ಮಾಡಿ ಸ್ನೇಹಿತರೆ. ಕಂಪ್ಲೀಟ್ ಆಗಿ ನಿಮ್ಮ ರೆಕಾರ್ಡ್ ಕ್ಲಾಸಸ್ ವಿತ್ ಟೆಸ್ಟ್ಗಳು ಎಲ್ಲವೂ ಸಿಗ್ತಾವೆ ಅಪ್ ಟು ಎಕ್ಸಾಮ್ ವರೆಗೆ. ಸಾಮಾನ್ಯ ಕನ್ನಡ ಬ್ಯಾಚ್ ಕೋರ್ಸು ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಓಕೆ, ಸಂಪೂರ್ಣವಾಗಿ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯ up to H S T R ಲೆವೆಲ್ಗೆ ಏನಪ್ಪ ಅಂದ್ರೆ ನಿಮ್ಗೆ ಸಿಗುತ್ತೆ. ಇನ್ನು science and technology batch course ಕೂಡ ಸ್ಟಾರ್ಟ್ ಆಗ್ಯದ ನಾಳೆಯಿಂದ, ಅದು ಕೂಡ ತರಗತಿಗಳು ಆರಂಭವಾಗ್ತಾವ, ಅದನ್ನು ಕೂಡ ನೀವು ನೋಡ್ಕೋಬಹುದು. ತ್ರೀ ನೈಂಟಿ ನೈನ್ ಇದೆ. ಓಕೆ, ಚೆಕ್ ಮಾಡಿ, ಸಂಜೆ ಸರ್ ಹೇಳ್ತಾರೆ. ಇನ್ನು ಅದೇ ರೀತಿಯಾಗಿ H S T R G P S T ಆರ್ಗೆ ಸಂಬಂಧಪಟ್ಟಂಗ so offer ಇವತ್ತು ಎಂಡ್ ಆಗ್ತಾ ಇದೆ, ಟೂ ಸೆವೆನ್ ಡಬಲ್ ನೈನ್ ಇದೆ. ಇನ್ನು ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಎಕ್ಸಾಮ್ ಮುಗಿಯೋ ತನಕನೂ ಏನ್ ಏನಪ್ಪ ಅಂದ್ರೆ ಈ ಬ್ಯಾಚ್ ಉಪಲಬ್ಧವಿರ್ತದೆ. ಇನ್ನು ಎಕ್ಸಾಮ್ ಕಾಲ್ ಆಗಿಲ್ಲ, ಬಟ್ ಕಾಲ್ ಆದ್ಮೇಲೂ ಕೂಡ ಎಕ್ಸಾಮ್ ಎಲ್ಲಿ ತನಕ ಇರ್ತದೆ ಅಲ್ಲಿವರೆಗೂ ಕೂಡ ನಿಮ್ಗೆ ಈ ಬ್ಯಾಚಸ್ಗಳು ಲಭ್ಯವಾಗ್ತವೆ. ಈವನ್ ನಮ್ಮಲ್ಲಿ ವಿ ಒ ಬ್ಯಾಚ್ ಕೋರ್ಸ್ ನೋಡ್ತೀರಿ, ಎಕ್ಸಾಮ್ ಮುಗಿಯೋ ತನಕನೂ ಉಪಲಬ್ಧವಿರ್ತದೆ. ಸೊ ಇದರ ಪ್ರಯೋಜನವನ್ನ ನೀವು ಪಡ್ಕೋಬಹುದು. ಓಕೆ, ನಾಳೆಯಿಂದ ಈ ಬ್ಯಾಚ್ ಕೋರ್ಸ್ ಕೂಡ ಸ್ಟಾರ್ಟ್ ಆಗ್ತದೆ ಸಾಯಂಕಾಲ. ಸೊ ಹಂಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇದ್ರಿ ಈಗಲೇ ಜಾಯ್ನ್ ಆಗಬಹುದು. ಸರಿ, ಹಾಗಾದ್ರೆ ಇವತ್ತಿನ ಪ್ರಶ್ನೆ ಪತ್ರಿಕೆ ನಾವು ನೋಡೋಣ, ಗಮನಿಸ್ಕೊಳ್ಳಿ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕಂಡಕ್ಟರ್ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಸಂಬಂಧಪಟ್ಟಂಗ ಸಹಾಯಕ ಸಂಚಾರ ನಿರೀಕ್ಷಕ, ಸೊ ತಾಂತ್ರಿಕ ಸಹಾಯಕರು ಮತ್ತು ಕುಶಲಕರ್ಮಿ ಅಂತಕ್ಕಂತಹ ಒಂದು ಎಕ್ಸಾಮ್ ನಡೆದಿತ್ತು ಇವತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಆ ಪತ್ರಿಕೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಗ ಕ್ವಶನ್ಸ್ ಅನ್ನ ನಾವು ನೋಡ್ತಾ ಬರೋಣ. ಆಲ್ಮೋಸ್ಟ್ ರೆಗ್ಯುಲರ್ ಆಗಿ ಯಾರು ನೋಡ್ತಿರಲ್ವಾ ನೀವು, ತರಗತಿಯೊಳಗೆ ಯಾರು ರೆಗ್ಯುಲರ್ ಇರ್ತೀರಿ, ಈಸಿಯಾಗಿ ಏನಪ್ಪಾ ಅಂದ್ರೆ ಕ್ವಶನ್ಸ್ ಅನ್ನ ಬಿಡಿಸ್ಬೋದು. ಅಷ್ಟು ಸರಳವಾಗಿರುವಂತಹ ಪ್ರಶ್ನೆಗಳು ಇಲ್ಲಿದಾವ. ಆ ಪ್ರತಿ ದಿವಸ ನಾವೇನಪ್ಪಾ ಅಂದ್ರೆ ಇವುಗಳನ್ನ ನೋಡೇ ನೋಡ್ತಿರ್ತೀವಿ. ಇವತ್ತು ಬಿ ಎಂ ಟಿ ಸಿ ನೋಡ್ರಿ, ಆಲ್ಮೋಸ್ಟ್ ನಾವು ರೆಗ್ಯುಲರ್ ಆಗಿ ಏನ್ ಕ್ವಶನ್ಸ್ ಬಿಡಿಸ್ಕೊಂಡಿದೀವಿ ಅವೇ ಇದಾವ್, ನೀವೇ ಅವುಗಳನ್ನ ಹೇಳ್ತಾ ಬರ್ತೀರಿ, ಹೌದಲ್ವಾ? ಓಕೆ, ಎಲ್ರಿಗೂ ನಮಸ್ಕಾರ, welcome to the class. ಇದು ನೋಡ್ರಿ, ಕತ್ತಿ ಮಸೆ ಒಂದು ನುಡಿಗಟ್ಟು. ಈಗಾಗಲೇ ನೀವು ಹಿಂದೆ ಗಮನಿಸ್ಕೊಂಡಿರ್ತೀರಿ, ದ್ವೇಷ ಸಾಧಿಸುವಿಕೆ, ಹೌದಲ್ವಾ? ಆಪ್ಷನ್ ಎರಡಾಗ್ತದ. ನೆಕ್ಸ್ಟ್ ಕಂಬನಿ, ಇಲ್ಲಿರುವಂತ ಸಂಧಿ ಪದ ಯಾವ್ದು ಕೇಳ ನಾವ, ಕಣ್ ಅಧಿಕ ಪನಿ, ಕಂಬನಿ ಆಗತ್ತ. ಸೊ ಇದೇನಾಗತ್ರಿ, ಪಕಾರಕ್ಕ ಬಕಾರ ಬಂದಿದ್ರಿಂದ ಗದಬಾದೇಶ ಸಂಧಿ, ಆಪ್ಷನ್ ಬಿ ಆಗ್ತದ, ಹೌದಲ್ವಾ? ಇನ್ನ ನೆಕ್ಸ್ಟ್ ನೋಡ್ರಿ, ಮೈ ಮುಚ್ಚು ಯಾವ ಸಮಾಸಕ್ಕೊಂದು ಉದಾಹರಣೆ? ಮೈ ಮುಚ್ಚು ಹೆಂಗ ವಿಗ್ರಹಿಸ್ತೀರಿ? ಮೈಯನ್ನು ಅದಕ್ಕೆ ಮುಚ್ಚು, ಮೈಯನ್ನು ಅದಕ್ಕೆ ಮುಚ್ಚು ಅಂತ ಬರ್ತದ. ಸೊ ಹಂಗಾಗಿದ್ದೀನಿ ಏನ್ ಅಂತ ಹೇಳ್ಬೋದು? ಕ್ರಿಯಾ ಸಮಾಸ ಅಂತ ಹೇಳ್ರಿ. ಯಾಕಂದ್ರ ಉತ್ತರ ಪದದಾಗ ಏನೈತಿ? ಕ್ರಿಯೆ ಕಂಡು ಬರ್ತಾ ಇದೆ, ಉತ್ತರ ಪದ ಕ್ರಿಯೆ ಇದೆ. ಇನ್ನು ಬಿರುಗಾಳಿಯಿಂದ ಇಲ್ಲಿರುವಂತ ವಿಭಕ್ತಿ ಪ್ರತ್ಯಯ ಯಾವುದು? ಮೋಸ್ಟ್ಲಿ ವಿ ಎ ಓ ಎಕ್ಸಾಮ್ ಏನಿದೆಲ್ಲ ಅದಕ್ಕೆ ನೀವು ಈ ತರ ಒಂದು ಕ್ವಶನ್ ಪೇಪರ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನೋಡ್ರಿ. ಆ ಅಷ್ಟು ಸರಳ ಆಗಿರ್ತದ ಅನ್ಕೊಳ್ಳೋಣ. ಸೊ ಇಲ್ಲಿ ಏನಾಗದ, ಬಿರುಗಾಳಿಯಿಂದ ಇಂದ ಅಂತ ಬರ್ತಾ ಇದೆ, ತೃತೀಯ ತೃತೀಯ ವಿಭಕ್ತಿ ಆಗ್ತದ. ದೆಸೆಯಿಂದ ಬಂದ್ರ ಪಂಚಮಿ ವಿಭಕ್ತಿ. ಹಾ, ಇದನ್ನ ಗಾಳಿಯಿಂದ ಅಂತ ಕೊಟ್ಟಿದ್ದಾನೆ ಮತ್ತವ. ಈ ಪದದ ವಿಭಕ್ತಿ ಪ್ರತ್ಯಯ ಯಾವುದು ಅಂದ್ರೆ ಇಂದ, ಮೂರನೇದು ನೋಡ್ತೀರಿ. ನೆಕ್ಸ್ಟ್ ಭಾನು, ಈ ಪದದ ಸರಿಯಾದ ಸಮಾನಾರ್ಥಕ ಯಾವುದು? ಆಕಾಶ, ಗಗನ, ಪೃಥ್ವಿ, ಸೂರ್ಯ ಕೊಟ್ಟ. ಎಷ್ಟು ಸರಳ ಐತಲ್ಲ, ಸೂರ್ಯ ಎಂತಕ್ಕಂಥ ಸರಿ ಉತ್ತರ ಆಗ್ತದ. ಸೂರ್ಯ, ಇನ, ರವಿ, ಭಾಸ್ಕರ, ಕೆಂಗದಿರ, ದಿನಪ, ದಿನಕರ, ಆದಿತ್ಯ, ಹೌದಲ್ವಾ? ನೋಡೇ ನೋಡಿದ್ದೀವಿ. ನೆಕ್ಸ್ಟ್ ನೋಡಿ, ಆಶೀರ್ವಾದ, ಅಪ್ಪಣೆ, ಹಾರೈಕೆ, ಆಜ್ಞೆ ಇವುಗಳನ್ನ ತೋರುವಾಗ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ಯಾವ ಪದವಾಗ್ತಾವ ಅಂತ ಕೇಳಿದಾನೆ. ಸಂಭವನಾರ್ಥಕ, ವಿದ್ಯಾರ್ಥಕ, ನಿಷೇಧಾರ್ಥಕ, ಸಾಮಾನ್ಯ ಕೊಟ್ಟನ. ಸೊ ಇದು ವಿದ್ಯಾರ್ಥಕ ವಾಕ್ಯ ಆಗ್ತದ, ವಿದ್ಯಾರ್ಥಕ ಸರಿ ಉತ್ತರ. ಓಕೆ, ಇವರೆಲ್ಲ ಜಾಯ್ನ್ ಆಗಿರಿ. Welcome to the class friends. ಇನ್ನ ಮುಂದಿನ ನೋಡಿ, ಇಲ್ಲೇನ್ ಕೊಡ್ತಾನಂದ್ರ ಅವನು ಉಂಡ ಮನೆಗೆ ಕೇಡು ಬಗೆದನು. ಇದನ್ನ ತರಗತಿ ಒಳಗೆ ನಾನು ಎಕ್ಸಾಂಪಲ್ ಹೇಳಿದ್ದೆ. ಓಕೆ, ಅವನು ಉಂಡ ಮನೆಗೆ ಕೇಡು ಬಗೆದನು, ಕೃತಜ್ಞರು ಏನನ್ನು ತಾನೇ ಮಾಡುವುದಿಲ್ಲ. ಸೊ ಇದು ಏನಾಗತ್ತ, ಎರಡು ವಾಕ್ಯಗಳು ಒಂದು ವಾಕ್ಯ ಇನ್ನೊಂದು ವಾಕ್ಯವನ್ನ ಸಮರ್ಥನೆ ಮಾಡ್ತದ. ಹಿಂಗ ಎರಡು ವಾಕ್ಯಗಳು ಬಂದು ಒಂದು ವಾಕ್ಯ ಇನ್ನೊಂದು ವಾಕ್ಯವನ್ನ ಸಮರ್ಥನೆ ಮಾಡ್ತಾ ಇತ್ತು ಅಂತಂದ್ರ ಅದನ್ನ ನಾವು ಅರ್ಥಾಂತರನ್ಯಾಸ ಅಲಂಕಾರ ಅಂತ ಹೇಳ್ಬೇಕು. ಸುಮಾರು ಜನ ಬಿ ಕೊಡಕತ್ತೀರಿ, ದೃಷ್ಟಾಂತ ಅಲಂಕಾರ ಅಲ್ರಿ ಇದು, ಅರ್ಥಾಂತರನ್ಯಾಸ ಅಲಂಕಾರ. ಎರಡು ವಾಕ್ಯಗಳ ಧರ್ಮ ಒಂದೇ ಆಗಿರ್ತತಿ. ಆ ಎರಡು ವಾಕ್ಯಗಳ ಧರ್ಮ ಭಿನ್ನ ಭಿನ್ನವಾಗಿದ್ರೆ ದೃಷ್ಟಾಂತ, ಒಂದೇ ಆಗಿದ್ರೆ ಅರ್ಥಾಂತರನ್ಯಾಸ ಅಲಂಕಾರ. ಇಲ್ಲಿ ಅವನು ಉಂಡ ಮನೆಗೆ ಕೇಡು ಬಗದೇನು ಅನ್ನುವಂಥದ್ದು ಸಾಮಾ ಇದನ್ನ ವಿಶೇಷ ವಾಕ್ಯ ರೀ ಇದು. ಇದು ಏನ್ ಕರಿಬೇಕು? ವಿಶೇಷ ವಾಕ್ಯ. ಓಕೆ, ಇದು ವಿಶೇಷ ವಾಕ್ಯ. ವಿಶೇಷ ವಾಕ್ಯ ಅಂದ್ರೆ ಉಪಮೇಯ ಆಗುತ್ತೆ, ಉಪಮೇಯ. ಕೃತಜ್ಞರು ಏನನ್ನು ತಾನೇ ಮಾಡುವುದಿಲ್ಲ, ಇದೆಲ್ರಿಗೂ ಗೊತ್ತಿರುವಂತದ್ದು ವಿಚಾರ, ಸಾರ್ವತ್ರಿಕ ವಿಚಾರ. ಇದನ್ನ ಸಾಮಾನ್ಯ ವಾಕ್ಯ ಅಂತ ಕರಿತೀರಿ, ಸಾಮಾನ್ಯ ವಾಕ್ಯ. ಇದನ್ನ ಉಪಮಾನ ಅಂತ ಕರೀತಾರೆ, ಉಪಮಾನ. ಸೊ ಇದು ಅರ್ಥಾಂತರನ್ಯಾಸ ಅಲಂಕಾರ ಆಗ್ತದೆ. ನೆಕ್ಸ್ಟ್ ಮುಂದಿನ ನೋಡ್ರಿ, ಪಾರದಿ.
ಪಾರದಿ ಇದು ಈ ಪದದ ಅರ್ಥ ಏನ್ರಿ? ಹಾ ಪ್ರೊಫೆಸರ್ ಲಾಸ್ಟಿಗೆ ಯಾರೋ ಹಾಕಿದ್ರು ಒಂಬತ್ತು ಮೂವತ್ತ ಐದಕ್ಕೆ ಈ ಪೇಪರ್. ಪಾರದಿ ವ್ಯಭಿಚಾರ, ಪರಿಶುದ್ಧತೆ, ಬೇಟೆ ಮತ್ತು ಗುಂಪು ಅಂತ ಇದೆ. ಇದೇನಾಗತ್ತೆ ಸ್ನೇಹಿತರೆ? ಬೇಟೆ ಅಂತ ಆಗ್ತದ. ಸಿ ತೀರಿದು. ಸಮಷ್ಟಿ ರೀಸೆಂಟ್ ಯಾವ್ದೋ ಎಕ್ಸಾಮ್ ಒಳಗೂ ಸೇಮ್ ಕ್ವಶನ್ ಬಂದದ. ಸಮಷ್ಟಿ ಪದದ ವಿರುದ್ಧ ಪದ ಯಾವ್ದು ಅಂತ ಕೇಳಿದ್ದ. ಸುಮಾರು ಜನ ನೀವು ಕೇಳ್ತಾ ಇದ್ರಿ ಅವಾಗ ಅವಾಗ ಇದರ ವಿರುದ್ಧ ಪದ ಏನ್ರಿ ಅಂತ ಹೇಳಿ. ಆ ಇದು ವೆಷ್ಟಿ ಅಂತ ಆಗ್ತದ. ಸಮಷ್ಟಿ ವೆಷ್ಟಿ, ಸಮಷ್ಟಿ ಅಂದ್ರೆ ಸಮಗ್ರ. ಓಕೆ, ನೆಕ್ಸ್ಟ್ ವಿಧೇಯ, ಅನ್ವಿಧೇಯ ಆಗಲ್ಲ, ಅನುಧೇಯ ಆಗಲ್ಲ, ಸುವಿಧೇಯ ಆಗಲ್ಲ, ಅವಿಧೇಯ, ವಿಧೇಯಕ ಅವಿಧೇಯಕ. ಗುಂಪಿಗೆ ಸೇರದ ಶಬ್ದ ಗುರುತಿಸ್ಕೊಂತೀರಿ. ಸರ ಸರ, ಪಿಳಿ ಪಿಳಿ, ಜುಳು ಜುಳು ಮೂರು ಕೂಡ ಅನುಕರಣ ಅವ್ಯಯಗಳು. ಬನ್ನಿ ಬನ್ನಿ ದ್ವಿರುಕ್ತಿ ಆಗತ್ತ, ದ್ವಿರುಕ್ತಿ. ಹಾ ನೆನ್ಪಿಟ್ಕೊಳ್ಳಿ. ಹಾ ಉಸ್ನಬಿ ಅವ್ರ ಮೇಡಮ್ ಹಾಕಿದ್ರು ಈ question. Thanks madam, thank you ರೀ. ಮಾಡ್ಯಾರ ಈ ಪದದ ಗ್ರಾಂಥಿಕ ರೂಪ ಏನು? ದೇವೇಂದ್ರ ನೋಡ್ಬೇಕು ಸ್ನೇಹಿತರೆ, ವೇಟ್ ಮಾಡ್ರಿ. ಯಾರು ಅಪ್ಲೈ ಮಾಡಿದ್ರಿ ಅವ್ರು ಕ್ಲಿಯರ್ ಆಗಿ ಗೊತ್ತಿರತ್ತೆ ನೋಡ್ರಿ, degree level P U level ಅಂತ ಹೇಳಿ. ಕಂಡಕ್ಟರ್ ಹಾಕನ್ ಆಕ್ಚುಲಿ ಪಿ ಯು ಲೆವೆಲ್ ಇರ್ಬೇಕಿದು ದೇವೇಂದ್ರ. ಹಾ ನೋಡ್ರಿ, ಮಾಡ್ಯಾರ ಏನಾಗ್ತದ? ಮಾಡ್ಯಾರ, ಮಾಡಿದ್ದಾರೆ. ಹಾ ಒಂದೇದ ಕರೆಕ್ಟ್ ಉತ್ತರ ಆಗ್ತದ. ಮಾಡ್ಯಾರ, ಮಾಡಿದ್ದಾರೆ, ಸರಿನಾ? ನೆಕ್ಸ್ಟ್ ಜೇಡರ ದಾಸಿಮಯ್ಯನವರ ವಚನಗಳ ಅಂಕಿತ ಕೇಳ್ಯಾನ. ಓಕೆ, ಜೇಡರ ದಾಸಿಮಯ್ಯ ಆದ್ಯ ವಚನಕಾರ, ಇವ್ರ ಅಂಕಿತನಾಮ ಎಲ್ರೂ ಆಗ್ತಿದ್ರಿ, ಗುಡ್. ರಾಮನಾಥ ಅನ್ನೋದನ್ನ ನೋಡ್ತೀರಿ. ಶ್ರೀಮತಿಯರ ಅನುಕರಣ ಅವಯಗಳು ಅಂತಂದ್ರ ನಮಗ ಕೇಳಿಸಿದಂತಹ ಧ್ವನಿಗಳು, ಅರ್ಥ ರಹಿತ ಧ್ವನಿಗಳನ್ನ ಅದೇ ತರ ಅನುಕರಣೆ ಮಾಡಿ ಹೇಳೋದು. ಈಗ ಸೌಂಡ್ ಮಾಡಿದೆ ಪಟ ಪಟ, ಇದು ಅರ್ಥರಹಿತ. ಇನ್ನು ಅರ್ಥ ಇರುವಂತ ಪದಗಳನ್ನ ಎರಡ್ ಸರಿ ಬಳಕೆ ಮಾಡಿದ್ರೆ ದ್ವಿರುಕ್ತಿ ಆಗುತ್ತೆ. ಬೇಗ ಬೇಗ, ನಿಲ್ಲು ನಿಲ್ಲು, ಹೋಗು ಹೋಗು, ಈ ತರ. ನೋಡ್ರಿ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಯಾರ್ದ್ರಿ? ಸೊನ್ನಲಿಗೆ ಸಿದ್ದರಾಮ ಅವ್ರದ್ದು. ಇನ್ನ ಕೂಡಲ ಸಂಗಮದೇವ ಬಸವಣ್ಣ. ಓಕೆ, ಚನ್ನ ಬಸವ ಅಂತ ಇದೆ ಇದು. ಓಕೆ, ಇನ್ನ ಚನ್ನ ಬಸವಣ್ಣನವ್ರದ್ದು ಏನಾಗುತ್ತ? ಕೂಡಲ ಚನ್ನ ಸಂಗಮದೇವ ಆಗಿರ್ತೈತಿ. ಇನ್ನ ಯಾವ ಸಮಾಸವನ್ನ ದ್ವಿತೀಯ ತತ್ಪುರುಷ ಸಮಾಸ ಅಂತ ಕೂಡ ಕರೀತಾರ ನೋಡ್ರಿ. ಇದೊಂದು ಚೂರು ನಿಮ್ಗೆ ಹೊಸದ ಅನ್ಸ್ಬೋದು. ಯಾವ್ದಾಗ್ತದ? ಕ್ರಿಯಾ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ ಅಂತ ಇದೆ ನೋಡ್ರಿ. ಉತ್ತರ ಏನ್ ಕೊಡ್ರಿ ನೋಡೋಣ. ಬಿ ಕೊಡ್ತಾ ಇದ್ರಿ, ಬಿ ಆಗಲ್ಲ, ಕ್ರಿಯಾ ಸಮಾಸ. ಯಾಕೆ ಹೇಳ್ರಿ? ಅಲ್ಲಿ ನಾವು ಸಾಮಾನ್ಯವಾಗಿ ಪೂರ್ವಪದದೊಳಗ ಅನ್ನು ಎಂತಕ್ಕಂಥ ದ್ವಿತೀಯ ವಿಭಕ್ತಿ ಪ್ರತ್ಯಯ ಬರ್ತತಿ. ಕಾವ್ಯ ಬರೆದನು, ಕಾವ್ಯವನ್ನು, ಹೌದಾ? ಕಾವ್ಯವನ್ನು ಬರೆದನು. ಓಕೆ, ಕಾವ್ಯ ಬರೆದನು, ಕಾವ್ಯವನ್ನು ಬರೆದನು. ಪೂರ್ವಪದವಾಗ ಅನ್ನು ಎನ್ನುವಂತ ದ್ವಿತೀಯ ವಿಭಕ್ತಿ ಬಂದದ. ಸೊ ಇದನ್ನ ದ್ವಿತೀಯ ತತ್ಪುರುಷ ಸಮಾಸ ಅಂತನೂ ಕೂಡ ಕರಿಬಹುದು ಅಂತ ಬಂದ್ರೆ ಅದು ಎ ಆಗತ್ತ, ಕ್ರಿಯಾ ಸಮಾಸ ರೀ. ಕರೆಕ್ಟ್. ನೆಕ್ಸ್ಟ್ ಮುಂದಿನ ನೋಡಿ, ಇದನ್ನ ಗಮನಿಸ್ಕೊಳ್ಳಿ. ನಾನು ನಾವು ಉತ್ತಮ ಪುರುಷಗಳು, ಅವನು ಅವರು ಪ್ರಥಮ ಪುರುಷ, ಅವನು ಅವರು ಅವಳು ಅದು ಅವು ಮಧ್ಯಮ ಪುರುಷ ಆಗಿದ್ರೆ ಏನಾಗ್ತದ್ರಿ? ಆ ನೀನು ನೀವು ಆಗ್ತದೆ. ಓಕೆ, ಗುಂಪಿಗೆ ಸೇರಿದ ಶಬ್ದ ನೋಡ್ರಿ, ಮೆಲ್ಲನೆ, ಸಾಕು, ಹೌದು, ಇಲ್ಲ, ಯಾವ್ದಾಗ್ತದ್ರಿ? ಹಾ ನೋಡ್ರಿ, ಮೆಲ್ಲನೆ ಅಂತಕ್ಕಂಥದ್ದು ಸಾಮಾನ್ಯ ಅವ್ಯಯ, ಸಾಮಾನ್ಯ ಅವ್ಯಯ. ಏನ ಹೌದು, ಸಾಕು, ಇಲ್ಲ ಇವೆಲ್ಲವುಗಳೇನಾಗ್ತಾವ? ಕ್ರಿಯಾರ್ಥಕ ಅವ್ಯಯಗಳು, ಕ್ರಿಯಾರ್ಥಕ ಅವ್ಯಯ. ನೀವು ತೆಗಿಬೇಕಾಗಿರೋದು ಆಪ್ಷನ್ ಎ, ಮೆಲ್ಲನೆ ತೆಗೆದಾಕ್ಬೇಕು. ಇನ್ನು ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಕ್ರಿಯಾಪದದ ಮೂಲ ರೂಪ ಏನಾಗ್ತದ? ವಿಭಕ್ತಿ, ಕೃದಂತ, ಧಾತು, ನಾಮ ಪ್ರಕೃತಿ ಕೇಳ್ತಾನವ. ಸೊ ಇಲ್ಲಿ ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ ಏನಾಗುತ್ತ? ನಾಮಪದದ ಮೂಲ ರೂಪ ಇದು. ಇನ್ನು ಕ್ರಿಯಾಪದದ ಮೂಲ ರೂಪ ಧಾತು ಅಥವಾ ಕ್ರಿಯಾ ಪ್ರಕೃತಿ. ಓಕೆ, ಆಪ್ಷನ್ ಸಿ ಆಗತ್ತ. ನಾಮಪದದ ಮೂಲ ರೂಪ ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ, ಕ್ರಿಯಾಪದದ ಮೂಲ ರೂಪ ಧಾತು ಅಥವಾ ಕ್ರಿಯಾ ಪ್ರಕೃತಿ ಅನ್ರಿ. ವೆರಿ ಗುಡ್ ರೀ. ಹಾ, ಧಾತು ಅಂತೂ ಸಾಕಷ್ಟು ಸಲ ಆಗ್ಯದ. ಇವೆಲ್ಲ ಕ್ವಶನ್ ರಿಪೀಟ್ ಬೇರೆ ಬೇರೆ ಎಕ್ಸಾಮ್ ಒಳಗೆ ಆಗಿರುವೆ ನೋಡ್ರಿ. ಅನ್ವರ್ತಕ ನಾಮ ಅಂದ್ರೇನು? ಹಿಂದಿಂದ ಯಾವ್ದೋ ಒಂದು ಎಕ್ಸಾಮ್ ಒಳಗೆ ಕೇಳಿದ್ದ, ಏನಂದ್ರ ವ್ಯವಹಾರಕ್ಕಾಗಿ ಇಟ್ಟುಕೊಂಡಿರುವ ಹೆಸರುಗಳು ಡ್ಯಾಶ್ ಅಂತ ಕೇಳಿದ್ದ. ಇಲ್ಲಿ ಅದನ್ನ ಏನ್ ಮಾಡೋಣ, ಅನ್ವರ್ತಕ ನಾಮ ಅಂದ್ರೆ ಅಂತ ಕೇಳೋಣ. ಕರೆಯುವುದಕ್ಕಾಗಿ ಇಟ್ಟ ಹೆಸರುಗಳು ಅಂಕಿತ ನಾಮ, ರೂಢಿಯಿಂದ ಬಂದ ಹೆಸರುಗಳು ರೂ ರೂಢನಾಮ, ರೂಢನಾಮ. ಏನ ಅರ್ಥಕ್ಕನುಗುಣವಾಗಿರುವಂತಹ ಹೆಸರೇ ಅನ್ವರ್ತಕ ನಾಮ, ಅರ್ಥಕ್ಕನುಗುಣವಾಗಿರುವ ಹೆಸರೇ ಅನ್ವರ್ತಕ ನಾಮ. ಇಲ್ಲಿ ಮತ್ತೆ ಡಿ ಏನ್ ಕೊಡ್ತಾನ ಕನ್ಫ್ಯೂಷನ್ ಮಾಡ್ಲಿಕ್ಕೆ, ಅರ್ಥವನ್ನ ತಿಳಿವ ತಿಳಿಸುವ ಹೆಸರು ಅಂತ ಕೊಡ್ತಾನೆ, ಬಟ್ ಅರ್ಥಕ್ಕನುಗುಣವಾಗಿರುವ ಹೆಸರುಗಳು ಅನ್ವರ್ತಕ ಆಗಿರ್ತಾವ. ದಿಗಂತ ಯಾವ ಸಂಧಿ ಕೇಳ್ಯಾನ ನೋಡ್ರಿ, ದಿಗಂತ ಯಾವ್ದಾಗತ್ರಿ? ದಿಕ್ ಅದಿಕ್ ಅಂತ, ದಿಗಂತ. ಕ ಕಾರಕ ಗ ಕಾರ ಬರ್ತಾ ಇದೆ, ಯಾವ್ದು ಹೇಳ್ತೀರಪ್ಪ? ಆದೇಶನ. ಆದೇಶ ಹೆಂಗಾಗ್ತದ? ಪೂರ್ ಇಲ್ಲಿ ಉತ್ತರ ಪದ ಅಪ್ರಸ್ತುತ, ಪೂರ್ವ ಪದದ ಕ ಕಾರಕ ಸಂಧಿ ಪದ ಗ ಕಾರ ಬರ್ತದಿಲ್ಲ, ಜಸ್ತ್ವ ಸಂಧಿ ಆಗ್ತದ ಸ್ನೇಹಿತರೆ. ಹಾ, ಜಸ್ತ್ವ ಹೇಳ್ರಿ ಇದನ್ನ. ವೆರಿ ಗುಡ್ ರೀ. ಅರಿ ಸಮಾಸಕ್ಕೊಂದು ಉದಾಹರಣೆ.
ಅರಿ ಸಮಾಸಕ್ಕೆ ಒಂದು ಉದಾಹರಣೆ ಯಾವ್ದು ಹೇಳ್ರಿ? ಬೆಳ್ಳಗೋಡೆ, ಬಿಳಿದು ಅಧಿಕ ಕೋಡೆ, ಬೆಳ್ಳಗೋಡೆ. ಕರ್ಮಧಾರಯ. ಅರಮನೆ ಅರಸನ ಅಧಿಕ ಮನೆ, ಅರಮನೆ. ಷಷ್ಠಿ ತತ್ಪುರುಷ, ಷಷ್ಠಿ ತತ್ಪುರುಷ ಆಯ್ತು. ದೇವಾಲಯ ಯಾರಾಲಯ? ದೇವರ ಅಧಿಕ ಆಲಯ, ದೇವಾಲಯ, ಇದು ಕೂಡ ಷಷ್ಠಿ ತತ್ಪುರುಷ. ಅರಿ ಸಮಾಸ ಅಂದ್ರೆ ಯಾವುದು? ಮಂಗಳಾರತಿ, ಮಂಗಳಾರತಿ. ಓಕೆ, ಎಸ್, ನೆಕ್ಸ್ಟ್ ನೋಡ್ರಿ. ಇದಂತೂ ಸುಮಾರು ಸಲ ನಾನು ನಿಮ್ಗ ಹೇಳಿದ್ದೆ, ಕರ್ತರಿ ಪ್ರಯೋಗ ಕರ್ಮಣಿ ಪ್ರಯೋಗ ಕೇಳ್ತಾನ. ಕರ್ತರಿ ಪ್ರಯೋಗದಲ್ಲಿ ಕರ್ತೃ ಡ್ಯಾಶ್ ವಿಭಕ್ತಿಯಲ್ಲಿ ಇರ್ತಾನೆ, ಆ ಕರ್ಮಣಿ ಪ್ರಯೋಗದಲ್ಲಿ ಆ ಕರ್ತೃ ಡ್ಯಾಶ್ ವಿಭಕ್ತಿಯಲ್ಲಿ ಇರ್ತಾನೆ. ಅದನ್ನ ನೀವು ನೋಡಿದ್ರಿ, ಅದಕ್ಕೊಂದು ಕೋಡ್ ಕೂಡ ನೋಡ್ಕೊಂಡಿದ್ವಲ್ಲ ನಾವು. ಒಂದು ಎರಡು ಕರ್ತರಿ ಪ್ರಯೋಗ, ಮೂರು ಒಂದು ಕರ್ಮಣಿ ಪ್ರಯೋಗ, ಹೌದಲ್ವಾ? ಕರ್ತರಿ ಪ್ರಯೋಗದಲ್ಲಿ ಕರ್ತೃ ಏನಾಗಿರ್ತಾನ? ಪ್ರಥಮ ವಿಭಕ್ತಿಯಲ್ಲಿ ಬರ್ತಾನ, ನಾಲ್ಕನೇದು. ಉದಾಹರಣೆಗೆ ರಾಮನು ಹಣ್ಣನ್ನು ತಿಂದನು. ರಾಮನು ಕರ್ತೃ ಪ್ರಥಮ ವಿಭಕ್ತಿ ಒಳಗೈತಿ, ಹಣ್ಣನ್ನು ಕರ್ಮಪದ ದ್ವಿತೀಯ ವಿಭಕ್ತಿ ಒಳಗೈತಿ. ಓಕೆ, ಸೊ ಇಲ್ಲಿ ಕರ್ತೃಪದ ಪ್ರಥಮ ವಿಭಕ್ತಿಯಲ್ಲಿ ಇರ್ತದ. ನೆಕ್ಸ್ಟ್ ಹೊಂದಿಸಿ ಬರೆಯರಿ ಕೊಡ್ತಾನೆ. ಎಲ್ಲಿ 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 ನೋಡ್ರಿ, ಶ್ರೀಪಾದರಾಯರು ರಂಗವಿಠಲ ಅಂಕಿತನಾಮ, ಪುರಂದರದಾಸರು ಪುರಂದರ ವಿಠಲ, ಕನಕದಾಸರು ಕಾಗಿನೆಲೆ ಆದಿಕೇಶವ ಆದಿಕೇಶವ ಬಾಡಾದಿಕೇಶವ, ವಾದಿರಾಜರು ಹಯವದನ. ಒಂದನೇದಕ್ಕ ಸಿ. ಎಷ್ಟು ಡೆಡ್ ಈಸಿ ಕೊಟ್ಟಂಗೆ ಗೊತ್ತಾಯ್ತು ನಾವು. ಓಕೆ, ಬಹಳ ಸರಳ ಐತಿ. ಹ್ಮ್ option C. Next, ಈ ಕೆಳಗಿನವುಗಳಲ್ಲಿ ಶಿವರಾಮ್ ಕಾರಂತರ ಕಾದಂಬರಿ ಚಲನಚಿತ್ರವಾಗಿಲ್ಲ ಅಂತ ಕೇಳೋಣ. ಬೆಟ್ಟದ ಜೀವ, ಚೋಮನ ದುಡಿ, ಚಿಗುರಿದ ಕನಸು ಇವೆಲ್ಲವುಗಳು ಚಲನಚಿತ್ರವಾಗಿದಾವ. ಮೈ ಮ ಮೈಮನಗಳ ಸುಳಿಯಲ್ಲಿ ಅಂತಕ್ಕಂಥದ್ದಾಗಿಲ್ಲ, ಮೈಮನಗಳ ಸುಳಿಯಲ್ಲಿ ಅಂತಕ್ಕಂಥದ್ದು ಅವ್ರದ್ದಾಗಿಲ್ಲ. ಇದು ಪಂಪ ಪ್ರಶಸ್ತಿ ವಿಜತ್ ಕೃತಿ ಅವ್ರದ್ದು. ಇದು ಪಂಪ ಪ್ರಶಸ್ತಿ ವಿಜತ್ ಕೃತಿ. ಇನ್ನು ಇವ್ರದ್ದು ಕೇಂದ್ರ ಸಾಹಿತ್ಯ ಅಂತ ಬಂದ್ರ ಯಕ್ಷಗಾನ ಬಯಲಾಟ ಅಂತ ಬರುತ್ತೆ ಕೇಂದ್ರ ಸಾಹಿತ್ಯ. ಮೂಕಜ್ಜಿಯ ಕನಸುಗಳು ಜ್ಞಾನಪೀಠ. ಹ್ಮ್ ನೆನ್ಪಿಟ್ಕೊಳ್ಳಿ. ಆಲ್ಮೋಸ್ಟ್ ಎಲ್ರು ಉತ್ತರ ಕೊಟ್ರಿ. Okay, nice. ಶೂನ್ಯ ಸಿಂಹಾಸನದ ಪೀಠದ ಅಧ್ಯಕ್ಷ ಯಾರು? ಮೆಸೇಜ್ ನೋಡ್ರಿ ಹಂಗ ಹೆಂಗ್ ದಡ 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 ಹೋಗ್ತಾವ. ಯಾಕೆ ಯಾಕೆ ಹಂಗಾಗ್ತಾವ ಹೇಳ್ರಿ? ಪ್ರತಿನಿತ್ಯ ನಿಮಗೆ ಓದಿರ್ತೀರಿ, ರೆಗ್ಯುಲರ್ ಆಗಿ ಬಿಡಿಸಿರ್ತೀರಿ, ಹ್ಮ್ ಈಸಿ ಆಗ್ತದ.
ಪೂಜಾರಿ ಅವ್ರೆ, ರೆಗ್ಯುಲರ್ ಆಗಿ ಟಚ್ ಅಲ್ಲಿ ಇರ್ಬೇಕ್ರಿ. ಹಾ, ಓದ್ಕೋತೀರ್ರಿ ಅಂದ್ರ ಆಗ್ತದ ಅವಶ್ಯವಾಗಿ. ಓಕೆ, ಸೊ ಇಲ್ಲಿ ಏನಾಗತ್ತ, ಆ ಶೂನ್ಯ ಸಿಂಹಾಸನಾಧೀಶ್ವರ ಯಾರಪ್ಪ? ಅಲ್ಲಮ ಪ್ರಭುಗಳಾಗಿರ್ತಾರೆ. ಆ ಯಾವುದು ಅನುಭವ ಮಂಟಪದ ಅಧ್ಯಕ್ಷರಿವರು. ಬಸವಣ್ಣ ಅನುಭವ ಮಂಟಪವನ್ನ ಸ್ಥಾಪನೆ ಮಾಡಿದಂತವರಾಗಿರ್ತಾರೆ. ಸರಿ, ಇವುಗಳಲ್ಲಿ ಯಾವುದು ಜ್ಞಾನಪೀಠ ಪುರಸ್ಕೃತ ಕೃತಿ ಅಲ್ಲ? ಉತ್ತರ ನೋಡಿ. ಸೆಲ್ಫ್ ಸೈನ್ಸ್ ಸ್ಟಾರ್ಟ್ ಆಗ್ತದೆ, ನಾಳೆಯಿಂದ ಮಾಡ್ತಾರಂತ. ಈಗಾಗಲೇ ಒಂದ್ ಎರಡು ಕ್ಲಾಸ್ ಇಂಟ್ರಡಕ್ಷನ್ ಹೇಳಿದಾರಂತೆ. ಹಾ, ನಾಳೆಯಿಂದ ಸಿಗತ್ ನೋಡ್ರಿ. ಕಿಶೋರ್, Ramesh Academy ಅಂತ ಟೆಲಿಗ್ರಾಮ್ ಚೆಕ್ ಮಾಡ್ರಿ, ಪಿ ಡಿ ಎಫ್ ಹಾಕಿರ್ತೇನಂತ ಮುಗಿದ್ಮೇಲೆ. ಆ ಶಶಿ, ಫಸ್ಟ್ ನೋಡ್ರಿ, ಶೂನ್ಯ ಸಿಂಹಾಸನಾಧೀಶ್ವರ ಅಂತ ಬಂದಾಗ ಆ ಶೂನ್ಯ ಶೂನ್ಯ ಅಂತಂದ್ರೆ ಇಲ್ಲಿ ಮೋಕ್ಷ ಅಂತ ಅರ್ಥ ಕೊಡುತ್ತ. ಅನುಭವ ಮಂಟಪದ ಮೊದಲೇ ಅಕ್ಷರ ಅಧ್ಯಕ್ಷರು ಯಾರಂದ್ರ ಅಲ್ಲಮ ಪ್ರಭುಗಳು, ಎರಡನೇ ಅಧ್ಯಕ್ಷರು ಚನ್ನಬಸವಣ್ಣ, ಮೂರನೇ ಅಧ್ಯಕ್ಷರು ಸಿದ್ದರಾಮರಾಗಿರ್ತಾರೆ. ಓಕೆ, ಮೂರನೇ ಅಧ್ಯಕ್ಷ ಸಿದ್ದರಾಮರು. ಇನ್ನ ನೆಕ್ಸ್ಟ್ ನೋಡ್ರಿ, ಜ್ಞಾನಪೀಠ ಪುರಸ್ಕೃತ ಕೃತಿ ಅಲ್ಲ. ಮಲೆಗಳಲ್ಲಿ ಮದುಮಗಳು ಒಂದು ಕಾದಂಬರಿ ಕುವೆಂಪು ಅವ್ರದ್ದು ಇದು ಅಲ್ಲ. ವಿಕ್ರ ಗೋಕಾಕ್, ಸಿಂಧುರಶ್ಮಿ, ಮೂಕಜ್ಜಿಯ ಕನಸುಗಳು ಶಿವರಾಮ್ ಕಾರಂತರು, ಚಿಕ್ಕವೀರ ರಾಜೇಂದ್ರ ಮಾಸ್ತಿ ಅಲ್ವಾ? ಇವು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕೃತಿಗಳೇ. ಈ ಕೆಳ ಕಾಣಿಸಿದ ಕವಿಗಳಲ್ಲಿ ಯಾರು ಕವಿಚಕ್ರ ಕವಿಚಕ್ರವರ್ತಿ ಬಿರುದು ಹೊಂದಿಲ್ಲ? ಯಾರು ನೋಡ್ರಿ? ಆಂಜನೇಯ ದಿನ ಇರ್ತದೆ ಸ್ನೇಹಿತರೆ, ಡೈಲಿ ಒಂಬತ್ತು ಮೂವತ್ತೈದು ಹಾ ಜಾಯಿನ್ ಆಗ್ರಿ. ರನ್ನ ನಾವು ನಿನ್ನೆನೂ ನೋಡಿದ್ವಿ ಕಾಣ್ತದಲ್ಲ, ನಿನ್ನೆ ಮೊನ್ನೆ ಸೇಮ್ ಇದೇ ಟೈಪ್ ಕ್ವಶನ್ ಕೇಳಿದ್ದ ನಿನ್ನೆ ಎಕ್ಸಾಮ್ ಒಳಗ. ಇಲ್ಲಿ ಕವಿ ಚಕ್ರವರ್ತಿ ಪಂಪ ಅಲ್ಲ, ರನ್ನ ನೋಡ ಫಸ್ಟ್ ಪೊನ್ನ, ಎರಡನೇ ಕವಿ ಚಕ್ರವರ್ತಿ ರನ್ನ, ಮೂರನೇದೊಂದು ಚನ್ನ. ಓಕೆ, ಇವನಿಗೆ ಕವಿ ಚಕ್ರವರ್ತಿ ಬಿರುದು ಯಾಕೆ ಬರ್ಲಿಲ್ಲ ಅಂದ್ರೆ ಇವನ ಆಶ್ರಯದಾತ ಈ ವೇಮುಲವಾಡದ ಅರಿಕೇಸರಿ ಒಬ್ಬ ಸಾಮಂತ ರಾಜನಾಗಿರ್ತಾನ, ಚಕ್ರವರ್ತಿ ಆಗಿರಂಗಿಲ್ಲ, ಹಂಗಾಗಿ ಇವ್ನ್ ಕವಿ ಚಕ್ರವರ್ತಿ ಬಿರುದಿಲ್ಲ. ಇನ್ನು ಇವುಗಳಲ್ಲಿ ಮಹಾಕವಿ ಕುವೆಂಪು ಅವರ ಜನ್ಮಸ್ಥಳ ಯಾವುದು ಕಳೆ? ಓಕೆ, ಕವಿ ಕುವೆಂಪು ಅವರ ತಾಯಿ ಸೀತಮ್ಮ, ಸೀತಮ್ಮನವರ ಒಂದು ತವರೂರು ಚಿಕ್ಕಮಗಳೂರು ಜಿಲ್ಲೆಯ ಹಿರೇಕೂಡಿಗಿ. ಸುಮಾರು ಜನ ಕುಪ್ಪಳ್ಳಿಗೆ ಹೋಗ್ಬಿಡ್ತೀರಿ ನೀವು, ಯಾಕಂದ್ರೆ ಕುಪ್ಪಳ್ಳಿ ವೆಂಕಟಪ್ಪ ಕುಟ್ಟಪ್ಪ ಪುಟ್ಟಪ್ಪ ಅಂತ ಹೇಳಿ, ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ ಅನ್ನೋದು ಕುವೆಂಪು ಅವ್ರದ ಕಾವ್ಯನಾಮ ಇಟ್ಕೊಂಡಿರ್ತಾರೆ. ಇದಕ್ಕಿಂತ ಮುಂಚೆ ಅವ್ರ ಕಾವ್ಯನಾಮ ಕಿಶೋರ ಚಂದ್ರವಾಣಿ. ಕಿಶೋರ ಚಂದ್ರವಾಣಿ ಅವರ ಮೊದಲ ಕಾವ್ಯನಾಮ ಆಗಿತ್ತು. ಇಲ್ಲಿ ಕುಪ್ಪಳ್ಳಿ ಅಲ್ಲ, ಅವನ್ ಕೇಳಿದ್ದು ಜನ್ಮಸ್ಥಳ ಹಿರೇಕೂಡಿಗೆ ಆಗಿರ್ತತಿ, ಆಪ್ಷನ್ ಮೂರು ಅದು. ಓಕೆ, ಸುಮಾರು ಜನ ಹಿಂಗೆ ಆಗ್ತಾರ ಅಂತೇಳಿ ಈ ಟೈಪ್ ಕೊಟ್ಟಿರ್ತಾನವ. ಹಿರೇಕೂಡಿಗೆ ಅನ್ನೋದು ಅವರ ಜನ್ಮಸ್ಥಳ, ಅವ್ರ ತಾಯಿ ಸೀತಮ್ಮ, ಸೀತಮ್ಮನ ತವರೂರು ಹಿರೇಕೂಡಿಗಿ. ಅಲ್ಲಿ ಏನಪ್ಪಾ ಅಂದ್ರ ಕುವೆಂಪು ಜನಿಸಿರ್ತಾರೆ.
ಹಾ, ನೆಕ್ಸ್ಟ್ ಮುಂದಿನ ನೋಡಿ, ಇಲ್ಲಿ ಹೊಂದಿಸಿ ಬರೀಬೇಕು. ಸರಿಯಾಗಿ ಪದಗಳನ್ನ ಕೊಟ್ಟಾನ, ಸೊ ಇದನ್ನ ಸರಿಯಾಗಿ ಜೋಡಿಸ್ಬೇಕು ನೀವು. ಈ ತರ ಕ್ವಶನ್ಸ್ ಅಂದ್ರೆ ನಾವು ಡೈಲಿ ಬಿಡಿಸ್ತಾನೆ ಇರ್ತೇವೆ. ನಾನು ನಿಮ್ಗೆ ಪ್ರತಿ ಸರಿ ಹೇಳ್ತಿರ್ತೇನೆ, ಕ್ರಿಯಾಪದ ಕಂಡಿಡೀರಿ, ಕ್ರಿಯಾಪದ ಕೊನೆಗಿರ್ಬೇಕು, ಅದೇ ಸರಿ ಉತ್ತರ ನಿಮ್ಗೆ ಈಸಿಯಾಗಿ ಸಿಗುತ್ತೆ. ಇಲ್ಲಿ ಕೇಳಿಸುತ್ತಿದೆ ಕ್ರಿಯಾಪದ, ಎ ಕೊನೆಗಿರ್ಬೇಕು, ಎರಡ್ ಕಡೆ ಐತಿ. ಓಕೆ, ಇವೆರಡು ಅಲ್ಲ. ಹಿಂಗೆ ಇದ್ರೊಳಗೆ ಯಾವ್ದು ಎರಡರೊಳಗೆ ಯಾವ್ದು ಕರೆಕ್ಟು ಅದನ್ನ ಗುರುತಿಸ್ಕೊಳ್ಳಿ. ಅವರು ಅಂದು ನುಡಿದಿದ್ದು ಇಂದು ನುಡಿದಂತೆ ಕೇಳಿಸುತ್ತಿದೆ. ಹೌದಾ? ಅವರು ಅಂದು ನುಡಿದಿದ್ದು ಇಂದು ನುಡಿದಂತೆ ಕೇಳಿಸುತ್ತಿದೆ. ಎರಡನೇದ್ ನೋಡ್ರಿ, ಯಾರು ಎರಡನೇದು ಅಂತ ಕರಿತೀರಿ, ನಿಮ್ಮ ಉತ್ತರ ಕರೆಕ್ಟ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಉಪಮೇಯ ಮತ್ತು ಉಪಮಾನಗಳಲ್ಲಿ ಪರಸ್ಪರ ಹೋಲಿಕೆ ಇರುವಂತ ಅಲಂಕಾರ ಯಾವುದು? ಇಡಕಲ್ ಹತ್ರ ಹಿರೇಕೊಡಗಿ ಅಲ್ರಿ, ಅದು ಚಿಕ್ಕಮಗಳೂರ ಹತ್ರ ಹಿರೇಕೊಡಗಿ ಕಂಡು ಬರ್ತದ. ಹಾ ನೋಡ್ರಿ, ಉಪಮೇಯ ಉಪಮಾನಗಳಲ್ಲಿ ಪರಸ್ಪರ ಹೋಲಿಕೆ ಕಂಡು ಬಂದ್ರೆ ಉಪ್ ರೂಪಕಾಲಂಕಾರ, ಮ್ಯಾ ಅದ ಉಪಮಾಲಂಕಾರ. ಓಕೆ, ಪರಸ್ಪರ ಹೋಲಿಕೆ ಇದ್ರೆ ಉಪಮಾಲಂಕಾರ, ಹೋಲಿಕೆ ಇಲ್ಲ ಎರಡು ಒಂದು ಉಪಮಾನ ಉಪಮೇಯಗಳಲ್ಲಿ ಅಭೇದ ಕಲ್ಪಿಸುವಂತಿದ್ರೆ ರೂಪಕಾಲಂಕಾರ. ಇಲ್ಲಿ ಮೇಲೆ ಉಪಮಾಲಂಕಾರ ಕೇಳೋಣ, ಇಲ್ಲಿ ಕೆಳಗಡೆ ರೂಪಕಾಲಂಕಾರ ಕೇಳೋಣ. ಚರಣ ಕಮಲ, ಚರಣದಂತೆ ಇರುವ ಕಮಲ, ಚರಣದಂತಹ ಕಮಲ ಉಪಮಾಲಂಕಾರ. ಚರಣ ಕಮಲ, ಇಲ್ಲಿ ಕಮಲ ಬೇರೆ ಅಲ್ಲ ಚರಣ ಬೇರೆ ಅಲ್ಲ, ಎರಡು ಒಂದೇ ಕೊಡ್ತಾ ಇದ್ದಾನ, ರೂಪಕಾಲಂಕಾರ ಅಂತ ಹೇಳ್ರಿ. ಆಪ್ಷನ್ ಬಿ ಆಗತ್ತೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂತಹ ದರಾ ಬೇಂದ್ರೆಯವರ ಕವನ ಸಂಕಲನ ಸುಮಾರು ಸಲ ಕೇಳಿದರಿ. ಏನ್ ಹೇಳಿ? ಅರಳು ಮರಳು ಇವ್ರದು ಕೇಂದ್ರ ಸಾಹಿತ್ಯ ವಿಜೇತ ಕೃತಿ. ಅರಳು ಮರಳು, ಅರಳು ಮರಳು ಕಾದಂಬರಿ, ಕಾದಂಬರಿ ಬಂದ್ರ ಅನ ಕೃಷ್ಣರಾಯ, ಆ ಅನ ಕೃಷ್ಣರಾಯ ಅರಳು ಮರಳು ಕಾದಂಬರಿ, ಅರಳು ಅರಳು ಮರಳು ಕವನ ಸಂಕಲನ ಬೇಂದ್ರೆದು. ಆದ್ರೂ ಇದು ಕೇಂದ್ರ ಸಾಹಿತ್ಯ ಅಂತ ನೋಡ್ತೇವಿ. ಮತ್ತು ನಾಲ್ಕು ತಂತಿ ಅಂತಕ್ಕಂಥದ್ದು ಅವ್ರದ್ದು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕೃತಿ. ಕಾವ್ಯಾರ್ಥ ಚಿಂತನ ಎಫ್ ಡಿ ಒಳಗೆ ಒಂದ್ಸಲ ಕ್ವಶನ್ ಕೇಳಿದ್ದ, ಇದು ಕೂಡ ಕೇಂದ್ರ ಸಾಹಿತ್ಯ ವಿಜೇತ ಕೃತಿ. ಕೇಂದ್ರ ಸಾಹಿತ್ಯ ವಿಜೇತ ಕೃತಿಗಳನ್ನ ಸಾಕಷ್ಟು ನಾವು ನೋಡ್ಕೊಂಡಿದೀವಿ ಅಲ್ವಾ. ಇದು ಜಿ ಎಸ್ ಶಿವರುದ್ರಪ್ಪನವ್ರದ್ದಾಗಿರ್ತದ ನೋಡ್ರಿ. ಜಿ ಎಸ್ ಶಿವರುದ್ರಪ್ಪನವ್ರದ್ದು ಕೇಂದ್ರ ಸಾಹಿತ್ಯ ಕಾವ್ಯಾರ್ಥ ಚಿಂತನ ಆಗಿರ್ತತಿ. ದಿನಕರ ದೇಸಾಯಿ ಅವ್ರು ಸಿಕ್ಕಿಲ್ಲ. ಕುವೆಂಪು ಅವ್ರದ್ದು ಶ್ರೀರಾಮಾಯಣ ದರ್ಶನಂ ಕೇಂದ್ರ ಸಾಹಿತ್ಯ, ದರಾ ಬೇಂದ್ರೆದು ಅರಳು ಮರಳು. ಇನ್ನ ಕವಿಶಿಷ್ಯ ಕಾವ್ಯನಾಮದಿಂದ ಪ್ರಸಿದ್ಧರಾದವ್ರು ಯಾರ್ರಿ? ಕುಂ ವೀರಭದ್ರಪ್ಪ, ಚನವೀರ್ ಕಣವಿ, ಪಂಚೆ ಮಂಗೇಶ್ರಾಯರು, ವಿವೇಕ ರೈ ಅಂತ ಇದೆ ನೋಡ್ರಿ. ಇವ್ರದು ಹರಟೆ ಮಲ್ಲ ಎನ್ನುವಂತ ಇನ್ನೊಂದು ಐತಿ, ಹರಟೆ ಮಲ್ಲ ಇನ್ನೊಂದು ಕಾವ್ಯನಾಮನು ಐತಿ. ಸೊ ಯಾರು ಅಂದ್ರ ಪಂಚೆ ಮಂಗೇಶ್ ರಾಯರು. ಪಂಜೆ ಮಂಗೇಶ್ ರಾಯರು, ಹರಟೆ ಮಲ್ಲ, ಕವಿಶಿಷ್ಯ ಎರಡು ಕೂಡ ಅವ್ರವೇ ಆಗಿರ್ತಾವ. ಇಜ್ಜೋಡು, ಇದು ಒಂದ್ಸಲ ಹಿಂದೆ ಬೇರೆ ಎಕ್ಸಾಮ್ ಒಳಗೆ ಕೇಳೋಣ ಸೇಮ್ ಕ್ವಶನ್ ಮತ್ತಿಲ್ಲಿ ರಿಪೀಟ್. ಇಜ್ಜೋಡು, ಭಾರತ ಸಿಂಧು ರಶ್ಮಿ, ಪಯಣ ಸಾಮಗಾನ.
ನೋಡ್ರಿ, ಇದ್ರೊಳಗ ಭಾರತ ಸಿಂಧು ರಶ್ಮಿ, ಪಯಣ, ಸಾಮಗಾನ ಎಲ್ಲ ಕವನ ಸಂಕಲನಗಳು. ಇಜ್ಜೋಡು ಕಾದಂಬರಿ, ಇಜ್ಜೋಡು ತೆಗೆದಾಕ್ರಿ, ಇಜ್ಜೋಡು ತೆಗೆದಾಕ್ರಿ. ಹಾ ಕರೆಕ್ಟು ಸುಭಾಷ್ ಅವ್ರದೇ ಅದು. ವ್ಯಾಪಾರಿ, ವ್ಯಾಪಾರಿ ಮೊನ್ನೆ ತಾನೇ ನೋಡ್ಕೊಂಡಿದ್ರಿ ಕ್ಲಾಸ್ ಒಳಗ. ಈ ಪದ ಈ ವಸ್ತುವಾಚಕ ಉದಾಹರಣೆ ಕೊಟ್ಟಾನ. ವ್ಯಾಪಾರಿ ಅನ್ವರ್ತಕ ನಾಮ, ಅನ್ವರ್ತಕ. ಈ ಕ್ವಶನ್ ಪೇಪರ್ ಬಹಳ ಅಂದ್ರೆ ಬಹಳ ಸರಳ ಇತ್ತು ಸ್ನೇಹಿತರೆ. ಓಕೆ, ಬಿ ಎಂ ಟಿ ಸಿದು ಕೆ ಇ ನಡೆಸಿರುವಂತ ಇವತ್ತಿನ ಪ್ರಶ್ನೆ ಪತ್ರಿಕೆ ಇದಾಗಿತ್ತು. ಓಕೆ, ಸೊ ನೋಡ್ರಿ, ಡೈಲಿ ಯಾವುದೇ ಸಬ್ಜೆಕ್ಟ್ ಓದ್ರಿ, ಡೈಲಿ ಟಚ್ ಅಲ್ಲಿ ಇರ್ರಿ. ಹ್ಮ್ ಥೆರಿ ಓದ್ರಿ, ಥೆರಿ ಜೊತೆಗೆ ಎಂ ಸಿ ಕ್ಯೂಸ್ ಬಿಡಿಸ್ರಿ. ಅಂದಾಗ ನಿಮಗೆ ಏನಾಗತ್ತ, ಓಲ್ಡ್ ಕ್ವಶನ್ ಪೇಪರ್ ಬಿಡಿಸ್ರಿ, ಹೆಂಗ ಕ್ವಶನ್ಸ್ ಬರ್ತಾವ ಅನ್ನೋದು ಏನಪ್ಪಾ ಅಂದ್ರೆ ನಿಮ್ಗೆ ಐಡಿಯಾ ಬರ್ತದ. ಹಾ, ಔಟ್ ಆಫ್ ಔಟ್ ಆರಾಮ್ ಮಾಡ್ಬೋದು ಇದರಲ್ಲಿ. ಓಕೆ, ಇಲ್ಲ ಇಲ್ಲ ಹರ್ಷಿತ್ ಅವ್ರೆ, ನನ್ನ ಕ್ಲಾಸಿಂದ ಏನು ಕಾಪಿ ಮಾಡಿಲ್ಲ, ಬೇರೆ ಬೇರೆ ಕ್ಲಾಸಿಂದ ಇನ್ ಬೇರೆ ಬೇರೆ ಕ್ವಶನ್ ಪೇಪರಿಂದ ಏನ್ ಮಾಡಿದಾರ ಪಿಕ್ ಮಾಡಿದಾರ ಅಷ್ಟೇ. ಓಕೆ, ಇದು ಇವತ್ತಿನ ಪ್ರಶ್ನೆ ಪತ್ರಿಕೆ ಆಗಿತ್ತು. ಕ್ವಿಕ್ ಆಗಿ ಪಟ್ಟ ಪಟ್ಟ ಮುಗಿದು ಹೋಗ್ಬಿಡ್ತು. ಯಾರೆಲ್ಲ ಜಿ ಪಿ ಟಿ ಮತ್ತು ಎಚ್ ಎಸ್ ಟಿ ಆರ್ ಬ್ಯಾಚ್ಗೆ ಜಾಯ್ನ್ ಆಗಬೇಕು ಅನ್ಕೊಂಡಿರ್ತೀರಿ, ಜಾಯ್ನ್ ಆಗ್ಬೋದು. ಇವತ್ತು ಆಫರ್ ಇದೆ, ಎಂಡ್ ಆಗ್ತದೆ ಟೂ ಸೆವೆನ್ ಡಬಲ್ ನೈನು. ನಾಳೆಯಿಂದ ಸಾಯಂಕಾಲದಿಂದ ತರಗತಿಗಳು ಆರಂಭ ಆಗ್ತವ. ಸಾಮಾನ್ಯ ಕನ್ನಡ ಆರು ಗಂಟೆಗೆ, ಎಂಟು ಗಂಟೆಗೆ ಹಿಸ್ಟ್ರಿ ನೋಡ್ತೀವಿ. ಇನ್ನು ಅದಾಗಿ ನಾಲ್ಕು ದಿವಸಕ್ಕೆ ಮತ್ತೆ ಬೇರೆ ಬೇರೆ ತರಗತಿಗಳು ಸ್ಟಾರ್ಟ್ ಆಗ್ತವೆ. ಇನ್ನು ಅದೇ ರೀತಿಯಾಗಿ ಸಾಮಾನ್ಯ ಕನ್ನಡ ಸಿಂಗಲ್ ಬ್ಯಾಚ್ ಕೋರ್ಸ್ ಬೇಕನ್ನೋರು ಜಾಯಿನ್ ಆಗ್ಬೋದು. ಕನ್ನಡ ಮತ್ತು ಸಾಹಿತ್ಯ ಸಾಹಿತ್ಯ ಚರಿತ್ರೆ theory class with M C Qs ನಡೀತಿರ್ತಾವ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಬ್ಯಾಚ್ ಕೋರ್ಸ್ ಕೂಡ ನಡೀತಾ ಇದೆ. ಸರಿ ಸ್ನೇಹಿತರೆ, ಮತ್ತೆ ಭೇಟಿ ಆಗೋಣ. ಎಲ್ರಿಗೂ ಓಕೆ, ಎಲ್ರಿಗೂ ಧನ್ಯವಾದ. ಮತ್ತೆ ಭೇಟಿ ಆಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಹ್ಮ್ thank you ಸ್ನೇಹಿತರೆ, ಶುಭರಾತ್ರಿ.